Hi everyone, welcome to Knowledge Prapancha. ಅತಿ ಹೆಚ್ಚು ಕೇಸರಿಯನ್ನು ಭಾರತದ ಯಾವ ಪ್ರದೇಶದಲ್ಲಿ ಉತ್ಪಾದಿಸುತ್ತಾರೆ? Option A Kerala, B Punjab, C Haryana, D Jammu ಮತ್ತು ಕಾಶ್ಮೀರ. ಕರೆಕ್ಟ್ ಆನ್ಸರ್ is Jammu ಮತ್ತು ಕಾಶ್ಮೀರ. ರಕ್ತದ ಬೆವರನ್ನು ಹೊರಹಾಕುವ ಪ್ರಾಣಿ ಯಾವುದು? ಆಪ್ಷನ್ ಎ ಹುಲಿ, ಬಿ ಸಿಂಹ, ಸಿ ನೀರಾನೆ, ಡಿ ಚಿರತೆ. ಕರೆಕ್ಟ್ ಆನ್ಸರ್ is ನೀರಾನೆ. ಒಂದು ದಿನದಲ್ಲಿ ಅತಿ ಹೆಚ್ಚು ಮೊಟ್ಟೆಗಳನ್ನು ಇಡುವ ಹುಳು ಯಾವುದು? ಆಪ್ಷನ್ ಎ ಮಿಡತೆ, ಬಿ ಜೇಡ, ಸಿ ದೀಪದ ಹುಳು, ಡಿ ಎರೆಹುಳು. ಕರೆಕ್ಟ್ ಆನ್ಸರ್ is ದೀಪದ ಹುಳು. 30,000 ಮೊಟ್ಟೆಗಳನ್ನು ಇಡುತ್ತದೆ. ಆಯುರ್ವೇದ ಔಷಧ ತಯಾರಿಕೆಯಲ್ಲಿ ಅತಿ ಹೆಚ್ಚು ಬಳಕೆಯಾಗುವ ಗಿಡಮೂಲಿಕೆ ಸಸ್ಯ ಯಾವುದು? ಆಪ್ಷನ್ ಎ ಅಶ್ವಗಂಧಿ, ಬಿ ಆಲೋವೆರಾ, C stevia, D ಬ್ರಾಹ್ಮಿ ಎಲೆ. ಕರೆಕ್ಟ್ ಆನ್ಸರ್ is ಅಶ್ವಗಂಧಿ ಅಥವಾ ಹಿರೇಮದ್ದು ಸೊಪ್ಪು. ಕರ್ನಾಟಕದಲ್ಲಿ ರಸಬಾಳೆಯನ್ನು ಅತಿ ಹೆಚ್ಚಾಗಿ ಎಲ್ಲಿ ಬೆಳೆಯುತ್ತಾರೆ? Option A Piriyapatna, B Nanjangud, C Malavalli, D KR Pete. Correct answer is Nanjangud, Mysuru ಜಿಲ್ಲೆ. ಅಡಿಕೆ ಬೆಳೆಗೆ ಪ್ರಸಿದ್ಧಿಯನ್ನು ಪಡೆದ ಕರ್ನಾಟಕದ ಜಿಲ್ಲೆ ಯಾವುದು? Option A Shivamogga, B Tumakuru, C Kodagu, D Davanagere. Correct answer is Shivamogga. ಹಾವುಗಳು ಪ್ರತಿ ಎಷ್ಟು ತಿಂಗಳಿಗೊಮ್ಮೆ ತನ್ನ ಮೈಮೇಲಿನ ಪೊರೆಯನ್ನು ಕಳಚಿ ಬಿಡುತ್ತದೆ? ಆಪ್ಷನ್ ಎ 1 ತಿಂಗಳು, ಬಿ 3 ತಿಂಗಳು, ಸಿ 5 ತಿಂಗಳು, ಡಿ 8 ತಿಂಗಳು. ಕರೆಕ್ಟ್ ಆನ್ಸರ್ is 3 ತಿಂಗಳು. ಭಾರತದಲ್ಲಿ ಅತಿ ಹೆಚ್ಚು ಟೀ ಉತ್ಪಾದನೆ ಮಾಡುವ ರಾಜ್ಯ ಯಾವುದು? Option A Assam, B Bihar, C Karnataka, D Kerala.
Correct answer is Assam. ತೆಂಗು ಬೆಳೆಗೆ ಪ್ರಸಿದ್ಧಿಯಾದ ಕರ್ನಾಟಕದ ಜಿಲ್ಲೆ ಯಾವುದು? Option A Kolar, B Hassan, C Tumakuru, D Bidar. Correct answer is Tumakuru. Next question, ಮಾವು ಬೆಳೆಗೆ ಹೆಸರಾದ ಕರ್ನಾಟಕದ ಜಿಲ್ಲೆ ಯಾವುದು? Option A Kolar, B Hassan, C Tumakuru, D Bidar. Correct answer is Kolar. ಭಾರತದಲ್ಲಿ ಅತಿ ಕಡಿಮೆ ಮಳೆ ಪಡೆಯುವ ಪ್ರದೇಶ ಯಾವುದು? Option A Roili, B Chitradurga, C Agumbe, D Cherrapunji. Correct answer is Roili, Rajasthan ರಾಜ್ಯ.